ಧ್ವನಿ ಆಗ್ಲಿಕ್ಕೆ ನಮ್ಮ ತಂಡದ ಖ್ಯಾತ ಗಾಯಕರು ನಮ್ಮ ಮಲ್ಲು ತಟ್ಟಿಯವರ ಧ್ವನಿಯಲ್ಲಿ ಒಂದು ಸೊಗಸಾದ ಗೀತೆ. ಇಲ್ಲಿ ಆರ್ ಸಿ ಬಿ ಫ್ಯಾನ್ಸ್ ಎಷ್ಟು ಜನ ಅದಿರಿ? ಆರ್ ಸಿ ಬಿ ಫೈನಲ್ ಗೆದ್ದಕ್ಕಿಂತ ಮೊದಲು ಒಂದು ಶಾಯರಿ ಬರೆದಿದ್ದೆ, ಫುಲ್ ಮಿಲಿಯನ್ ಗಟ್ಲೆ ವೈರಲ್ ಆಗಿತ್ತ. ಅದು ಯಾವ ಶಾಯರಿ ಅಂದ್ರ, ಎಣ್ಣಿ ತೆಗ್ಯಾಕ ಬೇಕ ಕುಸಿಬಿ, ಕುನಿ ಹಡ್ಡಾಕಬೇಕ ಜೆ ಸಿ ಬಿ. ಎಣ್ಣಿ ತೆಗ್ಯಾಕ ಬೇಕ ಕುಸಿಬಿ, ಕುನಿ ಹಡ್ಡಾಕಬೇಕ ಜೆ ಸಿ ಬಿ. ತಂಡಿದಿಂದಾಗ ತಿಂಡಿ ಅನ್ನೋ ಮಕ್ಕಳನ್ನ ಗೆದ್ದು ಫೈನಲ್ ತಲುಪೈತಿ ನಮ್ಮ team. Okay, R C B ಟೀಮ್ಗೆ ಎಲ್ಲರಿಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತದ ಜೊತೆಗೆ ಈಗ ಒಂದು ರೈತ ಗೀತೆ ಮಲ್ಲು ತಟ್ಟಿಯವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ.
ಎರಡು ಸಾವಿರ ಕೊಟ್ಟಾರ ನಮಗೆ ಇಟ್ಟಾರ, ಆ ಒಂದು ಕ್ವಾರ್ಟರ್ಕ ನೂರ ರೂಪಾಯಿ ಹೆಚ್ಚ ಎರಸ್ಯಾರ. ಹೆಂಗದ್ರಿ ಅಣ್ಣ ಎಲ್ಲರೂ?
ಹತ್ತರ ಬಡ್ಡಿ ಅಲ್ಲಿ ಯಾರು ಬೇಡ ಅಂತ.
ಬ್ಯಾಂಕ್ಯಾ ಈಗೇನು ಜಾನಪದ ಆಡೋಣ್ರ, ಭಕ್ತಿಗೀತೆ ಆಡೋಣ್ರಿ? ಆ ಹೊಸು ನಮ್ಮ ಹುಡುಗರು ಅದಿರಿ, ಜಾನಪದ ಆಡೋಣ್ರಿ ಅಣ್ಣ. ನಿಮ್ಮ ಆಸೆಗೆ ನಾವು ಯಾವತ್ತೂ ನಿರಾಸೆ ಮಾಡೋದಿಲ್ಲ. ಲೋಕಾಪುರ ಗ್ರಾಮದ ಜನತೆಗೆ ಈ ಜಾನಪದ ಗಾಯಕ ಮಲ್ಲು ಮುದ್ದೇಬಿಹಾಳ ಮಾಡುವ ನಮಸ್ಕಾರಗಳು. ಓಕೆ ಅಣ್ಣ, ಟ್ರ್ಯಾಕ್ಸ್. ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ಹೇಳು ಹೇಳು.
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ಲೋಕಾಪುರದ ಸಮಸ್ತ ಗುರು ಹಿರಿಯರಿಗೆ, ತಾಯಂದಿರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ.
ಕೋಳಿ ಕೂಗುವಾಗ ಭೂಮಿ ಸೇರತನ ಯೋಗಿಯ ನೋಡಲ್ಲಿ, ಕೈ ಕೆಸರಾದರ ಬಾಯಿ ಮೊಸರಂತನ ನಿತ್ಯದ ದುಡಿಮೆಯಲ್ಲಿ. ಧರ್ಮದಿಂದ ದುಡಿದವರಿಗೆ ದುಡಿದಷ್ಟು ಕೂಲಿ, ನಾಳೆ ಎಂದವನ ಬಾಳು ಹಾಳು ಬದುಕಿನ ಹಾದಿಯಲ್ಲಿ. ನಾಡಿನ ರೈತ ಕಷ್ಟಪಟ್ಟಾಗ ಪಟ್ಟಣಕ್ಕೆ ಊಟ, ನಾಡಿನ ರೈತ ಕಷ್ಟಪಟ್ಟಾಗ ಪಟ್ಟಣಕ್ಕೆ ಊಟ. ನಿತ್ಯ ಒಟ್ಟಿತ ಕುಂತರ ಪಟ್ಟಣ ತುಂಬ ದೊಂಬರಾಟ, ನಿತ್ಯ ಒಟ್ಟಿತ ಕುಂತರ ಪಟ್ಟಣ ತುಂಬ ದೊಂಬರಾಟ.
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ನಮ್ಮ ರೈತ ದೇಶದ ಬೆನ್ನೆಲುಬು. ರೈತರನ್ನ ಪ್ರೀತಿಸಿ ಗೌರವಿಸಿ.
ಹಸಿರು ಕಂಡರ ರೈತನ ಕಣ್ಣಿಗೆ ಹಿಡಿಸೈತಂತ ಪ್ರೇಮ, ಹೊಲದ ಮ್ಯಾರ್ಯಾಗ ನಿಂತ ನೋಡಿ ಕುಲು ಕುಲು ನಗತಾನ. ಮಣ್ಣಿನ ಗೂಡುವ ಮಣ್ಣಾಗಿ ದುಡಿದು ಅನ್ನ ನೀಡಿದನ. ರೈತನ ಕಣ್ಣಾಗ ಮಣ್ಣ ಚೆಲ್ಲಿದರ ನಾಳೆ ಉಣ್ಣೋದೇನ? ಕಣ್ಣಾಗ ಕಣ್ಣಿಟ್ಟು ಕಾಪಾಡಿರಣ್ಣ ಅನ್ನದಾತನ್ನ, ಕಣ್ಣಾಗ ಕಣ್ಣಿಟ್ಟು ಕಾಪಾಡಿರಣ್ಣ ಅನ್ನದಾತನ್ನ. ಅರಮನಿ ನೆರಮನಿ ಅಧಿಕಾರಿಗಳು ಮರಿಯ ಬ್ಯಾರಿವನ, ಅರಮನಿ ನೆರಮನಿ ಅಧಿಕಾರಿಗಳು ಮರಿಯ ಬ್ಯಾರಿವನ.
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ಬನ್ನಿ ವೇದಿಕೆಗೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವ್ರನ್ನ ಬರಮಾಡಿಕೊಳ್ಳೋಣ.
ಬೆವರ ಸುರಿಸಿ ರೈತ ದುಡುದರ ವ್ಯಾಪಾರ ತೇಜಿ, ಮಳಿ ಬೆಳಿಯಾನಿಯಾದರ ನೂರು ರೂಪಾಯಿ ಕಂದ ಕೆಜಿ. ಮುತ್ತೈದೆರೆಟ್ಟ ರೈತ ರಾಸಿ ಮಾಡತಾನ ಪೂಜೆ, ಆ ಅನ್ನದ ಮ್ಯಾಗ ಪಟ್ಟಣದಾಗ ಇಲ್ಲ ನೋಡ್ರಿ ಕಾಳಜಿ. ಒಕ್ಕಿಲಿಯವನ ಕಣ್ಣಾಗ ಎಂದು ಚುಚ್ಚಬಾರ್ದ್ರಿ ಸೂಜಿ,
ಒತ್ತಿಲೆಯವನ ಕಣ್ಣಾಗ ಎಂದು ಚುಚ್ಚಬಾರ್ದ್ರಿ ಸೂಜಿ, ಹಿಂಗ ಆದರ ನಾಳಿನ ಬಾಳೆ ಐತ್ರಿ ಬಾಳ ವಜ್ಜಿ,
ಹಿಂಗಾದರ ನಾಳಿನ ಬಾಳೆ ಐತ್ರಿ ಬಾಳ ವಜ್ಜಿ.
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂಥ ಧರ್ಮ,
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂಥ ಧರ್ಮ.
ರೈತ ಮರಗಿದರೆ ತಪ್ಪುವುದಿಲ್ಲ ಮಾಡಿದವಗ ಕರ್ಮ,
ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. Okay, thank you, thank you.
Okay super. ಬರ್ರಿ, ಸೊಗಸಾದ ಗೀತೆಯನ್ನ ಹಾಡಿರುವ ನಮ್ಮ ಮಲ್ಲು ತಟ್ಟಿ ಅವರಿಗೆ ಧನ್ಯವಾದಗಳು. ಇದೀಗ ವೇದಿಕೆಗೆ ಆಗಮಿಸಿರುವ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಲೋಕದ ಹಮ್ಮೀರ, ಕುಡಿ ಮೀಸೆಯ ಸರ್ದಾರ, ಅವರ ಅಭಿಮಾನಿಗಳಿಲ್ಲದ ಊರೇ ಇಲ್ಲ. ಪ್ರತಿಯೊಂದು ಊರಲ್ಲೂ ಕೂಡ ಅವರ ಅಭಿಮಾನಿ ಬಳಗ ಇದ್ದೇ ಇರುತ್ತೆ ಅಂತಹ ಖ್ಯಾತ ಗಾಯಕರು, ಅತಿ ಕಡಿಮೆ ಸಮಯದಲ್ಲಿ ಸಹಸ್ರಾರು ಅಭಿಮಾನಿ ಬಳಗವನ್ನೇ ಹೊಂದಿರುವ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರರ ಧ್ವನಿಲಿಗ ಮುಂದಿನ ಗೀತೆ.
ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಹೇಳ್ತಾ, ಬಹಳ ಪ್ರೀತಿಯಿಂದ ಇವತ್ತು ಲೋಕಾಪುರ ಈ ಒಂದು ಪಟ್ಟಣಕ್ಕೆ ಬರಮಾಡಿಕೊಂಡಂತಹ ಈ ಒಂದು ಕಮಿಟಿಯ ಸರ್ವ ಸದಸ್ಯರಿಗೂ ಹಿರಿಯರಿಗೂ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಅಭಿನಂದನೆಗಳನ್ನ ಹೇಳ್ತಾ, ಎಲ್ಲರೂ ಆರಾಮದ್ರಿ ಹುಲಿಗಳ? ಹಂಗ ಅಣ್ಣ ಎಷ್ಟು ಸೈಲೆಂಟ್ ಇದ್ರಲ್ಲ, ಚಲೋ ಮಾಡೋಣ್ರಿ. ಓಕೆ, ನಿಮ್ಮಿಂದನೇ ವೈರಲ್ ಆಗಿರುವಂತ ಈ ಗೀತೆ ಇವತ್ತು ಉತ್ತರ ಕರ್ನಾಟಕದಾಗ ಒಳ್ಳೆ ಹೆಸರು ಮಾಡಿಕೊಟ್ಟದ. ಸೌಂಡ್
ಅದ್ಭುತವಾಗಿರುವಂತಹ ಗೀತೆಯನ್ನು ಹಾಡಿರುವ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಇದು ಕಲಾ ಸಿಂಚನ ಮೆಲೋಡೀಸ್ ಅರ್ಪಿಸುವ ಹಾಸ್ಯಕ್ಕೂ ಸಹಿ ಜಾನಪದಕ್ಕೂ ಸಹಿ ಎನ್ನುವಂತಹ ನಿಟ್ಟಿನೊಳಗೆ ಆ ವಿಶೇಷವಾಗಿ ಈಗ ವೇದಿಕೆಗೆ ಇನ್ನೊಬ್ರು ಕಲಾವಿದರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಹಸ್ತಾಗ ಹಣ್ಣು ಬೇಕಂತ, ಎಲ್ಯಾಗ ಸುಣ್ಣು ಬೇಕಂತ
ಯಾರು ಹೇಳಿದಾರೆ?
ಹೇಳೋರು ಬಹಳ ಮಂದಿ ಅದಾರ, ಕೇಳೋರು ಬೇಕಾಗೈತಿ. ಹಸ್ತಾಗ ಹಣ್ಣು ಬೇಕಂತ, ಎಲ್ಯಾಗ ಸುಣ್ಣು ಬೇಕಂತ,
ಮುದುಕೋಗ ಮುದುಕಿ ಬೇಕತ್ತ,
ಹಾಡ ಹಾಡು ಹುಡುಗರ ಮಗಲು ಒಂದು ಹೆಣ್ಣು ಬೇಕಂತ.
ಏ ಬೇಕರಿ ಮತ್ತ.
ಅದಕ್ಕೋಸ್ಕರ ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಗಾಯಕಿ, ಬ್ಯೂಟಿ ಕ್ವೀನ್ ಎಂದೇ ಖ್ಯಾತಿ ಪಡೆದಿರುವ ಪ್ರಿಯಾ ಫ್ರಮ್ ಗುಳೇದಗೋಡ್. ನೀ ಏನ್ ನೋಡ್ಬೇಡ ಹೇಳಿ, ನಮ್ಮ ಮನ್ಯಾಗ ಆಗೈತಿ ಆಗಲಲ್ಲಿ ಒಂದು ಹ್ಮ್
ಬ್ಯೂಟಿ ಗುಣ ಅಲ್ರಿ ಅದ.
ವೇದಿಕೆ ಬರಮಾಡಿಕೊಳ್ಳಲು ನಮ್ಮ ತಂಡದ ಖ್ಯಾತ ಗಾಯಕಿ ಬ್ಯೂಟಿ ಕ್ವೀನ್ ಪ್ರಿಯಾ ಫ್ರಮ್ ಗುಳೇದಗುಡ್ಡ ಅವರಿಗೆ ಸ್ವಾಗತ ಸುಸ್ವಾಗತನ ಗೈತಾ.
ಏನ್ರಿ ಒತ್ತೆಗ ಗಾಳಿ ಬಿಟ್ ಸರ, ಒತ್ತೆಗ ಗಾಳಿ ಬಿಟ್ರೆ ಹಾರಿ ಹೋಗೋಂಗದಾಳ ಈಕೆ.
ಹಾಗೆ ಆ? ಹಾಗೆ ಇನ್ನೋರ್ವ ಕಲಾವಿದರನ್ನ ವೇದಿಕೆ ಬರಮಾಡಿಕೊಳ್ಳೋಣ.
ನಮ್ಮ
ನಮ್ಮಂತ ನೂರಾರು ಕಲಾವಿದರಿಗೆ ಅವಕಾಶ ನೀಡಿ ಬೆಳೆಸಿರುವ ನಮ್ಮ ತಂಡದ ಮಾಲೀಕರು
ಆ ಹೋದ ವರ್ಷ ಕಾರ್ಯಕ್ರಮದಾಗ ಒಬ್ಬ ಕಾಕ ಸಿಕ್ಕಿದ್ದ, ಎಲ್ಲೇ ಕಾಣವಲ್ರ ಅವ್ರು.
ತಂಡದ ಸಾರಥಿ ಗೋಪಾಲ್ ಹೂಗಾರ್ ಸರ್ ಅವರ ನೇತೃತ್ವದಲ್ಲಿ ಈ ಹಾಸ್ಯರಸ ಮಂಜರಿ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದೇವೆ. ಈಗ ಮುಂದಿನ ಗೀತೆ ಪ್ರಿಯಾ ಫ್ರಮ್ ಗುಳೇದಗುಡ್ಡ ಅವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ. ಮಾತಾಡುವ.